ಆಘಾತಕಾರಿ ಸನ್ನಿವೇಶದಲ್ಲಿ ನಾವೆಲ್ಲ ಇದ್ದೇವೆ. ನಮ್ಮ ಆತ್ಮೀಯ ಸ್ನೇಹಿತರು, ಒಂದು ನಮ್ಮ ಬಳಗದ ಅಮೂಲ್ಯ ವ್ಯಕ್ತಿತ್ವ ಪ್ರಕಾಶ್ರನ್ನು ನಾವು ಕಳ್ಕೊಂಡಿದ್ದೇವೆ. ಇದು ವಿಧಿಯ ಲೀಲೆ ಅಂತ ಅಷ್ಟೇ ನಾವು ಹೇಳಬಲ್ಲೆವು. ನಮ್ಮ ಕಾಂಗ್ರೆಸ್ ಬಳಗಕ್ಕೆ, ನಮ್ಮ ಪಕ್ಷಕ್ಕೆ ದೊಡ್ಡ ಆಸ್ತಿಯಾಗಿದ್ದರು, ಕಳ್ಕೊಂಡಿದ್ದೇವೆ. ಒಳ್ಳೆಯ ಸಂಘಟಕ, ಸ್ನೇಹಮಯಿ ವ್ಯಕ್ತಿತ್ವ, ಒಂದಷ್ಟು ಸ್ನೇಹಿತರನ್ನು ಸೇರಿಸಿಕೊಂಡು ಕ್ರೀಡಾಕೂಟವಿರಲಿ, ಬೇರೆ ಬೇರೆ ಸಮಾಜಮುಖಿ ಕಾರ್ಯಕ್ರಮಗಳೊಂದಿಗೆ ಎಲ್ಲರನ್ನೂ ಸರ್ವರನ್ನು ಸಮಾನ ದೃಷ್ಟಿಯಲ್ಲಿ ನೋಡುವಂಥ ಒಂದು ವ್ಯಕ್ತಿತ್ವ, ದೊಡ್ಡ ವ್ಯಕ್ತಿತ್ವ, ದೊಡ್ಡ ಮನಸ್ಸಿನ ವ್ಯಕ್ತಿತ್ವ, ಹೃದಯ ವೈಶಾಲ್ಯದ ವ್ಯಕ್ತಿತ್ವವನ್ನು ಕಳ್ಕೊಂಡಿದ್ದೇವೆ. ಹಲವಾರು ಬಾರಿ ಅವರ ಆತ್ಮೀಯತೆಯಿಂದ ಕರೆದಾಗ ನಾನು ಕ್ರೀಡಾಕೂಟಕ್ಕೆ ಬಂದಿದ್ದೇನೆ, ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಇನ್ನು ಅವರು ನೆನಪು ಮಾತ್ರ, ಅವರ ಅಗಲುವಿಕೆ ನಿಜವಾಗಿ ನಮಗೆಲ್ಲ ಆಘಾತಕಾರಿ ವಿಷಯ. ನಾನು ಡಾಕ್ಟರ್ ರಾಜಾರಾಮ್, ವಿಟ್ಲ uppinangady ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ.
ಪ್ರಕಾಶ್ ಅವರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಆ ದುಃಖದ ನೋವನ್ನು ನಮಗೆ ಖಂಡಿತವಾಗಿಯೂ ಭರಿಸಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಪಕ್ಷದ ಒಂದು ವಲಯದ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ನಂತರ ಎಲ್ಲರನ್ನ ಸಮಾನವಾಗಿ, ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ ಒಗ್ಗಟ್ಟಾಗಿ ಕೊಂಡು ಹೋದಂತಹ ವ್ಯಕ್ತಿ ಇವತ್ತು ನಮ್ಮನ್ನು ಅಗಲಿದ್ದಾರೆ. ನಮ್ಮ ಪಕ್ಷಕ್ಕೆ, ಈ ವಲಯಕ್ಕೆ ತುಂಬಲಾರದ ನಷ್ಟವನ್ನು ನಾವು ಅನುಭವಿಸಿದ್ದೇವೆ. ಹಾಗೆ ಮಹಿಳಾ ಕಾಂಗ್ರೆಸ್ಸಿಗೆ ಕೂಡ ಹೆಚ್ಚಿನ ಒಂದು ಸಹಕಾರವನ್ನು ಕೊಟ್ಟು ನಮ್ಮನ್ನು ಸಂಘಟಿಸುವಲ್ಲಿ ಯಶಸ್ವಿಯಾಗಿ ಕೆಲಸವನ್ನು ಮಾಡಿದಂತಹ ವ್ಯಕ್ತಿ. ಇವತ್ತು ನಾವು ತುಂಬ ಕಳ್ಕೊಂಡ ಅನುಭವ ಆಗಿದೆ. ಅವರಿಂದಾಗಿ ಪಕ್ಷಕ್ಕೆ ತುಂಬ ನಷ್ಟ ಆಗಿದೆ. ಅವರ ಕುಟುಂಬಕ್ಕೆ, ಅವರ ಪತ್ನಿಗೆ, ಅವರ ಮಕ್ಕಳಿಗೆ, ಅವರ ಬಂಧು ಮಿತ್ರರಿಗೆ ಎಲ್ಲರಿಗೂ ಈ ನೋವನ್ನು ಭರಿಸುವಂತಹ ಶಕ್ತಿಯ ಪರಮಾತ್ಮವನ್ನು ನಮ್ಮ ಎಲ್ಲರಿಗೂ ದಯಪಾಲಿಸಲಿ. ಹಾಗೆ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ನಾನು ಕಳಕಳಿಯ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೇನೆ. ನನ್ನ ಹೆಸರು ವಿಶಾಲಾಕ್ಷಿ, ಮಾಜಿ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ, ಪುತ್ತೂರು ಬ್ಲಾಕ್.
ಟೈ ಬ್ರೇಕರ್ಸ್ ಯುವಕ 25ನೇ ವರ್ಷಕ್ಕೆ ಬೆಳ್ಳಿ ಹಬ್ಬಕ್ಕೆ ಈಗಾಗಲೇ ಕಳೆದ ಫೆಬ್ರವರಿಯಲ್ಲಿ ನಾವೊಂದು ಟೈ ಬ್ರೇಕರ್ TPL ಅಂತೇಳಿ ಟೂರ್ನಮೆಂಟನ್ನು ನಡೆಸಿದ್ವಿ. ಅದನ್ನು ಮಾಡಬೇಕು, ಭಾಳ ದೊಡ್ಡ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಅವರ ದೊಡ್ಡ ಕನಸಾಗಿತ್ತು. ಅವರೇ ಮುಂದೆ ನಿಂತು ನಮ್ಮನ್ನು ಇವತ್ತೇನು ಅಗಲಿ ಹೋಗಿದ್ದಾರೆ ಪ್ರಕಾಶ್ರವರು, ಅವರೇ ಮುಂದೆ ನಿಂತು ಎಲ್ಲ ಚಿಕ್ಕವರಿಂದ ಹಿಡಿದು ಮಕ್ಕಳಿಂದ ಹಿಡಿದು ಹಿರಿಯರನ್ನು ಹಿಡಿದು ಅವರ ಜೊತೆ ಆಡ್ತಾ ಇದ್ದಂಥ ಸುಮಾರು 40 ವರ್ಷಗಳಿಂದ ಅವ್ರ ಜೊತೆ ಆಡ್ತಾ ಇದ್ದಂಥ ಬೇರೆ ಬೇರೆ ಊರುಗಳಲ್ಲಿ ಹೋಗಿ ಸೆಟ್ಲಾಗಿರುವವ್ರನ್ನ ಕೂಡ ಕರೆಸಿ ಹಿರಿಯರ ಕ್ರಿಕೆಟ್ ಕೂಡ ಒಂದು ಟೂರ್ನಮೆಂಟ್ ಮಾಡಿದಂಥ ಕೀರ್ತಿ ದಿವಂಗತ ಪ್ರಕಾಶ್ರವರಿಗೆ ಸಲ್ತದೆ. ಅದೇ ರೀತಿ ಇನ್ನು ಬರುವ ಯುವ ಪೀಳಿಗೆಗೆ ಕೂಡ ಒಂದು ಉತ್ತಮವಾದ ಒಂದು ಅಡಿಪಾಯ ಹಾಕಬೇಕು, ಸೌಹಾರ್ದದ ಕೊಂಡಿ ಬೆಳೆಸಬೇಕು ಅಂತೇಳಿ ಒಂದು ದೊಡ್ಡ ಕನಸಿದ್ದಂಥ ಒಂದು ವ್ಯಕ್ತಿಯಾಗಿದ್ದರು ಪ್ರಕಾಶ್ರವರು.
ಅದೇ ಅವರು
ಇತ್ತೀಚೆಗೆ ಅವರು ನಿಮ್ಮ ಸಂಘಟನೆಯ ಅಧ್ಯಕ್ಷರು ಕೂಡ ಆಗಿದ್ದರು.
ಹೌದು, ಈ ಟೈ ಬ್ರೇಕರ್ಸ್ ಯುವಕರ ವೃಂದದ ವತಿಯಿಂದ ಕಳೆದ ಕೆಲವು 25 ವರ್ಷಗಳಿಂದ ಏನು ನಿರಂತರವಾಗಿ ಎಲ್ಲರನ್ನೂ ಸೇರಿಸಿಕೊಂಡು ಏನು ಅವರು ಕ್ರೀಡಾಕೂಟವನ್ನು ಮಾಡ್ತಾಯಿದ್ರು. ಅಧಿಕೃತವಾಗಿ ಅಧ್ಯಕ್ಷ ಅಲ್ಲ ಅಂತ ಹೇಳಿದ್ರು ಕೂಡ ಒಬ್ಬ ಅಧ್ಯಕ್ಷನಿಗಿಂತ ಜಾಸ್ತಿಯಾಗಿ ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ನಾಯಕನಾಗಿ ಯುವಕರಿಗೆ ಏನೆಲ್ಲ ಬೇಕೋ ಅದನ್ನು ಯಾರಿಂದ ಕೂಡ ಯಾವುದೇ ರೀತಿಯಲ್ಲಿ ಅಪೇಕ್ಷೆ ಪಡದೆ ಎಲ್ಲರ ಸಹಕಾರದೊಂದಿಗೆ ಎಲ್ಲರನ್ನು ಒಗ್ಗೂಡಿಸಿ ಮಾಡಿದಂಥ ಒಬ್ಬ ಮಹಾನ್ ನಾಯಕರಾಗಿದ್ದರು ಪ್ರಕಾಶ್ರವರು. ಆ ಕ್ರಿಕೆಟ್ ಮಾಡಿದಂಥ ಇವತ್ತು ಅವರು ಮಾಡಿದಂಥ ಒಂದು ಭಾಷಣ ಅದಕ್ಕಿಂತ ಮುಂಚೆ ಯಾರು ನೋಡಲಿಲ್ಲ, ಅದಕ್ಕಿಂತ ನಂತರ ಕೂಡ ಯಾರು ನೋಡಲಿಲ್ಲ. ಆ ರೀತಿಯ ಒಂದು ಮಾತು ಬಹುಶಃ ಅದು ದೇವರೇ ಅವರ ಬಾಯಿಂದ ಬರಿಸಿದಂಥ ಆಗಿರ್ಬೋದು ಅಂತೇಳಿ ನಮಗೆ ಅನಿಸ್ತಾ ಇದೆ. ಭಾಳ ಒಂದು ದೊಡ್ಡ ಮೇರು ವ್ಯಕ್ತಿತ್ವದ ವ್ಯಕ್ತಿಯಾಗಿದ್ದರು ಪ್ರಕಾಶ್ರವರು.
ನಿಮ್ಮೊಂದಿಗೆ ಅವರ ಸಹಕಾರ ಹೇಗಿತ್ತು ಎಲ್ಲ ಯುವಕರೊಂದಿಗೆ?
ನಮ್ಮೊಂದಿಗೆ ಅಂತಲ್ಲ, ಭಾಳ ಬಹುಶಃ ಅವರು ಎಲ್ಲೆಲ್ಲ ಹೋಗಿದ್ರು ಅದೊಂದು ಸಕ್ಕರೆ ಇರುವಲ್ಲಿ ಇರುವೆ ಬರುವ ರೀತಿ ಅವರಿದ್ದಲ್ಲಿ ಜನ ಯುವಕರು ಬರುವಂಥದ್ದು ಭಾಳ ನಾವು ಕಾಣ್ತಾ ಇದ್ವಿ. ಬಹುಶಃ ಅವರು ವಿಟ್ಲದಲ್ಲಿ ಅಂಗಡಿ ಮಾಡಿದಾಗ ಇರ್ಬೋದು, ಪುತ್ತೂರಿನಲ್ಲಿ ಮಾಡಿದಾಗ ಇರ್ಬೋದು, ಪುರುಷರ ಕಟ್ಟೆಯಲ್ಲಿ ಮಾತ್ರ ಅವರು ಇದ್ದಂಥವ್ರು ಪುತ್ತೂರು ವಿಟ್ಲದಲ್ಲಿ ಮಾಡಿದಂಥ ಅವರು ಸಂಪಾದಿಸಿದ್ದು ಜನರ ಒಂದು ಕೂಟವೇ ಭಾಳ ದೊಡ್ಡ ಒಂದು ಕೂಟವಾಗಿತ್ತು. ಅದು ಅವರ ಸ್ನೇಹ ಮತ್ತು ನೇರ ನುಡಿ, ಯಾವುದೇ ರೀತಿಯಲ್ಲಿ ಹಿಂದೆ ಒಂದು ಮುಂದೆ ಒಂದು ಮಾಡುವಂಥ ವ್ಯಕ್ತಿತ್ವ ಅವ್ರದ್ದಾಗಿರಲಿಲ್ಲ. ಜಾತ್ಯತೀತತೆಗೆ ರಕ್ತ ಕೊಡುವಂಥದ್ದು, ಯಾವುದೇ ಜಾತಿ ಧರ್ಮವಾಗಿರಲಿಲ್ಲ, ಅವರ ವಿರೋಧಿಗಳನ್ನು ಕೂಡ ಬದುಕುಳಿಸಿದಂಥದ್ದು ನಾವು ಇಲ್ಲೇ ನಮ್ಮ ಕಣ್ಣು ಮುಂದೆ ನಿದರ್ಶನ ಇದೆ. ಇವರು ಕೂಡ ಅಧ್ಯಕ್ಷರಾಗಿದ್ದರು, ಇವರು ರವೀಂದ್ರ ರೈ ನೆಕ್ಕಿಲ್ ಅಂತ.
ಸುಮಾರು ರವೀಂದ್ರ ರೈ ನೆಕ್ಕಿಲು ಅಂತೇಳಿ ಸುಮಾರು ಒಂದು 25 ವರ್ಷಕ್ಕಿಂತಲೂ ಹೆಚ್ಚು ಈ ಒಂದು ಟೈ ಬ್ರೇಕರ್ಸ್ ಯುವಕ ವೃಂದವನ್ನು ನಡೆಸ್ಕೊಂಡು ಬಂದಿರತಕ್ಕಂಥ ದೊಡ್ಡ ಯುವಕರ ತಂಡ ಒಂದು ಈ ನರಿಮುಗುರಲ್ಲಿ ಸಕ್ರಿಯವಾಗಿ ಇತ್ತು ಅಂತೇಳಿ ಅದಕ್ಕೆ ಮೂಲ ಕಾರಣ ಅಂತಂದರೆ ಪ್ರಕಾಶ್ ಪುರುಷರಕಟ್ಟೆಯವರು.
ಒಂಜಿ ಬಂಡ್ರೆ ಇತ್ತು.
ಕೇವಲ ಕ್ರೀಡೆ ಮಾತ್ರ ಅಲ್ಲದೆ ಬೇರೆ ಬೇರೆ ವಿಚಾರ, ಶೈಕ್ಷಣಿಕವಾಗಿರ್ಬೋದು ಅಲ್ಲ ಧಾರ್ಮಿಕವಾಗಿರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಒಂದು ಟೈ ಬ್ರೇಕರ್ಸ್ ಯುವಕ ವೃಂದ ಅದರಲ್ಲಿ ಭಾಳಷ್ಟು ದೊಡ್ಡ ತಂಡ ಅಂತಂದರೆ 25 ವರ್ಷಕ್ಕಿಂತ ಇಲ್ಲಿವರೆಗೆ ನಡ್ಕೊಂಡು ಬಂದಂತಹ ಈ ಒಂದು ಟೈ ಬ್ರೇಕರ್ಸ್ ಯುವಕ ವೃಂದದಲ್ಲಿ ದೊಡ್ಡ ದೊಡ್ಡ ತಂಡವೇ ಇದೆ. ಆ ತಂಡ ಈಗ 25 ವರ್ಷದ ಮುನ್ನೆ ನಡೆದಂಥ ಕ್ರೀಡಾಕೂಟ, ಕ್ರಿಕೆಟ್ ಕ್ರೀಡಾಕೂಟದಲ್ಲಿ ಅಷ್ಟೊಂದು ಜನರನ್ನೆಲ್ಲ ಒಂದು ಜಾಗಕ್ಕೆ ಸೇರಿಸಿ ಅವರನ್ನು ಲೆಜೆಂಡ್ ಕ್ರಿಕೆಟನ್ನು ಆಡಿಸೋದ್ರ ಮುಖಾಂತರ ಅವರದೊಂದು ದೊಡ್ಡ ಒಂದು ಕೆಲಸವನ್ನು ಆ ಸಂದರ್ಭದಲ್ಲಿ ಮಾಡಿದರು. ಮತ್ತು ಅವರು ಭಾಳಷ್ಟು ಕ್ರಿಯಾಶೀಲರಾಗಿಯೂ ಮತ್ತು ಒಂದು ಜಾತ್ಯತೀತ ಮನೋಭಾವನೆಯನ್ನು ಹೊಂದಿರುವುದರಿಂದ ಅವರಿಗೆ ಈ ಭಾಗದಲ್ಲಿ ಒಂದು ದೊಡ್ಡ ಯುವಕರ ತಂಡವೇ ಅವರೊಟ್ಟಿಗೆ ಇತ್ತು. ಇದು ಅವರ ಒಂದು ವಿಶೇಷತೆ ಅಂತೇಳಿ ಹೇಳ್ಬೋದು. ನೀವು ಈಗ ಇಲ್ಲಿ ಕಾಣ್ತಾ ಇರ್ಬೋದು, ಈ ನರಿಮುಗಿರಿನ ಹಿಸ್ಟ್ರಿಯಲ್ಲಿ ಇಲ್ಲೊಂದು ಒಬ್ಬ ವ್ಯಕ್ತಿ ತೀರ್ಕೊಂಡಾಗ ಇಷ್ಟು ಜನ ಸೇರಿದಂಥ, ನನಗೀಗ 47 ವರ್ಷ ಆಯಿತು, ಇಷ್ಟು ದೊಡ್ಡ ಜನ ಸೇರಿದಂಥ ಉದಾಹರಣೆಯೇ ಇಲ್ಲ. ಹಾಗಾದರೆ ಅವರ ಕ್ರಿಯಾಶೀಲತೆ ಮತ್ತು ಜನರೊಟ್ಟಿಗೆ ಅವರ ಒಂದು ಒಡನಾಟ ಹೇಗಿರ್ಬೋದು ಅಂತೇಳಿ ತಾವುಗಳೇ ವೀಕ್ಷಿಸಿರ್ಬೋದು. ಆದ್ದರಿಂದ ನಾವು ಹೇಳುವಂಥದ್ದಿಷ್ಟೇ, ಅಂಥ ಒಂದು ಮನೋಭಾವನೆ ಇರುವಂಥ ಜನರಿಗೆ ಒಂದು ಪ್ರೇರಣೆಯಾಗಿ ನಮ್ಮ ಪ್ರಕಾಶ್ ಪುರುಷರಟ್ಟೆ ಅವರು ಇದ್ದರು ಅಂತೇಳಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾಯಿದ್ದೇನೆ. ನಾನು ಅವರ ಭಾಳಷ್ಟು ಹತ್ತಿರದಿಂದ ಕಂಡಂಥ ವ್ಯಕ್ತಿ ನಾನು. ಯಾಕಂದರೆ ನಾವು ಸಣ್ಣದಿರುವಾಗಲೇ ಸಾಧಾರಣ ಒಟ್ಟೊಟ್ಟಿಗೆ ಒಂದೇ ಒಂದು ಪ್ರಾಯದವರು, ನಾವು ಒಟ್ಟೊಟ್ಟಿಗೆ ಆಟ ಆಡಿಕೊಂಡಿರುವಂಥ ನಮ್ಮ ತಂಡ ತುಂಬ ಇತ್ತು, ತುಂಬ ಜನರಿದ್ದರು. ಅದರಿಂದಾಗಿ ಅವರ ಒಂದು ಒಡನಾಟ ಭಾಳ ಭಾಳ ದೀರ್ಘಕಾಲದಿಂದ ನನಗೆ ಇರುವುದರಿಂದ ಅವರ ಬಗ್ಗೆ ಭಾಳಷ್ಟು ಮೆಚ್ಚುಗೆ ಮಾತನ್ನು ನಾನು ಹೇಳ್ಬೋದು. ಧನ್ಯವಾದ.
ಸರ್, ನನ್ನ ಆತ್ಮೀಯ ಗೆಳೆಯನಾಗಿ ಪುತ್ತೂರಿನ ಒಂದು ಅನ್ಸರ್ ಅಂತ.
ತಮ್ಮ ಹೆಸರು ಹೇಳಿ ಸರ್.
ಅವರು ಜಾತಿ ಅಂತ ನೋಡಲಿಲ್ಲ, ಆದರೂ ನಮ್ಮೊಟ್ಟಿಗೆ ಬೆರೆದವರು. ಇವತ್ತು ತುಂಬ ನೋವು ತಂದಿದೆ. ಇನ್ನು ಯುವಕರಿಗೆ ಅದೊಂದು ಪ್ರೇರಣೆ ಆಗಬೇಕು ಇವರನ್ನು ನೋಡಿ. ಅಂದರೆ ನಾನು ಪುತ್ತೂರು ಈಗ ಮುಂಚೆ ಇಲ್ಲಿ ಕೊಡಿನಿ ಇಲ್ಲಿರ್ತೇವೆ ನಾವು, ಒಂದು 2 ಕಿಲೋಮೀಟ್ರ್ ಹಿಂದೆ. ಹಾಗೆ ಅವರು ಪುತ್ತೂರಿನಲ್ಲಿ ಸಿಕ್ಕಿ ಒಂದು ಸ್ವಲ್ಪ ಟೈಮ್ ಮಳೆಗಾಲದಲ್ಲಿ ನನ್ನನ್ನು ಬೈಕಲ್ಲಿ ಬಿಟ್ಟು, ನಾನು ಬರೋದಿಲ್ಲ ಅಂತ ಹೇಳಿದಾಗ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಒಂದು ರಾತ್ರಿ ಹೊತ್ತು. ಅವರ ಆಗಲಿಕ್ಕೆ ನಮಗೆ ತುಂಬ ನೋವು ತಂದಿದೆ. ಇನ್ನು ಯುವಕರಿಗೆ ಇದೊಂದು ಪ್ರೇರಣೆ ಆಗಬೇಕು. ಈ ರೀತಿಯಾಗಿ ಮುಂದೆ ಬರಬೇಕು ಯುವಕರೆಲ್ಲ.
BT Maichan Salian ಏನು ಮೃತ್ಯುಂಜಯೇಶ್ವರ ದೇವಸ್ಥಾನಟು ಅಧ್ಯಕ್ಷ ಇಪ್ಪನಾಗ ಪ್ರಕಾಶರ್ಲ ಒಂಜಿ ಆಡಳಿತ ಸಮಿತಿ ಸದಸ್ಯರತ್ತು ಸಂಪೂರ್ಣ ಸಹಕಾರ ಕೊಡ್ತೇರು. ಆರ್ನ ಅಗಲಿಕೆ ಅವು ಕನಟ್ಲ ನೆನಪೇರ ದೇವಂಡ ಆರ್ನ ಒಂಜಿ ಬದ್ಧತೆ, ಒಂಜಿ ಜವಾಬ್ದಾರಿ ಕೊರ್ನ ಆ ಬದ್ಧತೆ, ಸ್ನೇಹಪರತೆ ಬೊಕ್ಕ ನಿಷ್ಕಲಂಕ ಮನಸ್ಸು ಅವು ಎಂಚಿನ ಇತ್ತಲ್ಲ ಇನ್ನು ಫ್ರೀಯಾತ್ ಪಂಡತ್ ಆ ವಾ ಸಮಸ್ಯೆ ಇತ್ತಲ್ಲ ಇನ್ನು ಭಾರಿ ಸೂಕ್ಷ್ಮ ಪರಿಹಾರ ಮನ್ಪುನಂಚಿನ ಒಂಜಿ ಯುವಕೆ. ಇನಿ ಧಾರ್ಮಿಕ ಕ್ಷೇತ್ರ ಇಪ್ಪಾಡು, ರಾಜಕೀಯ ಕ್ಷೇತ್ರ ಇಪ್ಪಾಡು, ಪ್ರತಿಯೊಂಜಿ ಕ್ಷೇತ್ರಲ ಆರ್ನ ಕೊಡುಗೆ ಅಪಾರ. ಇನ್ನು ಕಳೆವೊಣ್ಣವು ಭಾರಿ ಮಲ್ಲ ಬೇಸರ ಅಂದ್ ಆತೆ ಪನ್ಪುನು. ನಾನ ಆರ್ನ ಕುಟುಂಬದಗಳಿಗೆ ಇನ್ನು ಆ ಶಕ್ತಿನ ಕರುಣಿಸವಡು ಆತೆ ದೇವರಟ ಕೇಳೋಣ.
ABG English Medium School, Alambuda, Bannur. ರಾಷ್ಟ್ರ, ಪರಿಸರ, ಮಾನವೀಯತೆಯ ಜಾಗೃತಿಯೊಂದಿಗೆ ಮೌಲ್ಯಯುತ ಶಿಕ್ಷಣ. ಪುತ್ತೂರು ನಗರದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿ ಸ್ವಚ್ಛ ಸುಂದರ ಕ್ಯಾಂಪಸ್. ಪ್ರತಿ ಮಗುವಿನೆಡೆಗೆ ವೈಯಕ್ತಿಕ ಗಮನದೊಂದಿಗೆ ಸರ್ವತೋಮುಖ ಪ್ರಗತಿಯ ಖಾತ್ರಿ. ನಮ್ಮ ವಿಶೇಷತೆಗಳು: ಶಿಶು ಕೇಂದ್ರಿತ ಶಿಕ್ಷಣ, ಒತ್ತಡರಹಿತ ಕಲಿಕೆ, ಸಮಾಜದ ವಾಸ್ತವಿಕತೆಯ ಅರಿವಿನೊಂದಿಗೆ ಮಕ್ಕಳ ಆತ್ಮವಿಶ್ವಾಸ ವೃದ್ಧಿ, ರಾಷ್ಟ್ರೀಯ ಮೌಲ್ಯಗಳ ಪರಿಚಯ, ಶಾಲೆಯಲ್ಲಿ ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆ, ಶಾಲಾ ವಾಹನ ಸೌಲಭ್ಯ, ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿ ಹಾಗೂ 1ರಿಂದ 4ನೇ ತರಗತಿವರೆಗೆ ಪ್ರವೇಶಾತಿ ಆರಂಭಗೊಂಡಿದೆ. ಬನ್ನಿ, ನಿಮ್ಮ ಮಕ್ಕಳನ್ನ ಭಾರತೀಯ ಮೌಲ್ಯಗಳನ್ನ ಹೊಂದಿರುವ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ರೂಪಿಸಿ. ಸಂಪರ್ಕಿಸಿ ABG English Medium School, a unit of ABG Educational and Charitable Trust, Alambuda, Krishnanagar, Bannur, Puttur, Dakshina Kannada 574203. Mobile 7338085983, 9448485983. Email abgschoolputtur@gmail.com. Web www.abgschool.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.